ಗಂಗಾವತಿ ನಗರದ ಆರ್ಯ ವೈಶ್ಯ ಸಮಾಜದ ಬಾಂಧವರು ಸೇರಿದಂತೆ ಭಕ್ತಾದಿಗಳಿಗೆ ಸಮಾಜದ ಅಧ್ಯಕ್ಷ ರೂಪಾ ರಾಣಿ ರಾಯಚೂರು ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾದ ಪ್ರಯಾಗರಾಜ್ ತ್ರಿವೇಣಿ ಸಂಗಮದ ಕುಂಭಮೇಳದ ಪವಿತ್ರ ಜಲವನ್ನು ವಿತರಿಸಿದರು. ನಗರದ ಶ್ರೀ ನಾಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರದಂತೆ ನಡೆಸಲಾಗುತ್ತಿರುವ ಭಜನೆ, ಪಲ್ಲಕ್ಕಿ ಉತ್ಸವ, ಅಷ್ಟ ಅವಧಾನ ಸೇವೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಗೂ ಸೇವಾಕರ್ತನ ಸನ್ಮಾನವನ್ನು ದೇವಸ್ಥಾನದ ಅರ್ಚಕ ದಿಗಂಬರ ಭಟ್ ನೆರವೇರಿಸಿದರು. ಸಮಾಜದ ಅಧ್ಯಕ್ಷೆ ರೂಪಾರಾಣಿ ರಾಯಚೂರು ಮಾತನಾಡಿ, ತಾವು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಕುಂಭಮೇಳಕ್ಕೆ ಹೋಗಿದ್ದು, ಅಲ್ಲಿಂದ ದಿನಂಪ್ರತಿ ಕಂಡು ಬರುವ ಕೋಟ್ಯಾಂತರ ಜನ ಭಕ್ತರ ಪವಿತ್ರ ಸ್ನಾನ, ಸಾಧು ಸಂತರು, ನಾಗಾ ಸಾಧುಗಳಿಂದ ಹರಹರ ಮಹದೇವ ಎಂಬ ಘೋಷಣೆ ಬೆನ್ನೆತ್ತರಕ್ಕೆ ತಲುಪುವಂತಿತ್ತು ಎಂದು ತಿಳಿಸಿದರು. ಸಮಾಜದ ಕಾರ್ಯದರ್ಶಿ ಈಶ್ವರ ಶೆಟ್ಟಿ ಮಾತನಾಡಿ, ಭಾರತದ ಸನಾತನ ಧರ್ಮದ ಸಂಸ್ಕೃತಿ ಕುಂಭಮೇಳದಲ್ಲಿ ರಾರಾಜಿಸುತ್ತಿದ್ದು ಕಂಡುಬಂದಿತ್ತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ನೇತೃತ್ವದ ಸರ್ಕಾರ ಭಕ್ತಾದಿಗಳಿಗೆ ಸಕಲ ಸೌಲಭ್ಯವನ್ನು ಕಲ್ಪಿಸಿದ್ರು. ಒಟ್ಟಾರೆ ದೇವಲೋಕ ಧರೆಗಿಳಿದು ಬಂದಂತೆ ಭಾಸವಾಯಿತು ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ, ಖಜಾಂಚಿ ಮಾರುತಿ ಪ್ರಸಾದ್, ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಭಾಗ್ಯ ಈಶ್ವರ ಶೆಟ್ಟಿ, ಸೇವಾ ಕಾರ್ಯಕರ್ತರಾದ ಶೋಭಾ ರಾಣಿ ದಂಪತಿಗಳು, ಯೋಜನೆ ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ವರ್ಷದಂತೆ ಆರ್ಯವೈಶ್ಯ ಸಮಾಜದ ವತಿಯಿಂದ ನಗರೇಶ್ವರ ದೇವಸ್ಥಾನದಲ್ಲಿ ಶಿವನ ಅಭಿಷೇಕ ಪಂಚಾಮೃತ ಪೂರ್ವಕವಾಗಿ ಅಭಿಷೇಕವನ್ನು ಮಾಡ್ತೀವಿ. ಆ ಅಭಿಷೇಕಕ್ಕೆ ಕಾರ್ಯಕಾರಿ ಮಂಡಳಿ ಮತ್ತು ಆರ್ಯವೈಶ್ಯ ಸಮಾಜದವರು ಎಲ್ಲರೂ ಬರಬೇಕಾಗಿ ಅವರು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ರಾತ್ರಿ 10 ಗಂಟೆಗೆ ಯಾಮ ಪೂಜಾ ಅಂತ, ಅದಕ್ಕೆ ಯಾಮ ಪೂಜಾ. ಈಗ ಜನ 9, 9:30 ಬರೋದು ಕಡಿಮೆ ಆಯ್ತಂದ್ರೆ ನಾವು 10 ಗಂಟೆಗೆ ಪ್ರಾರಂಭ ಮಾಡ್ತೀವಿ. ಜನ ಜಾಸ್ತಿ ಬರೋದು ಇತ್ತಂದ್ರೆ ಸ್ವಲ್ಪ ಲೇಟ್ ಆಗ್ಬೋದಷ್ಟೇ. ಆದ್ರೆ 10 ಗಂಟೆಗೆ ಪೂಜೆ ಪ್ರಾರಂಭ. 10 ಗಂಟೆಯಿಂದ 12ರವರೆಗೆ ನಾವು ರುದ್ರಾಭಿಷೇಕ, ಈಶ್ವರನಿಗೆ ಬೇಕಾಗತಕ್ಕಂಥ ವಿಶೇಷ ಅಭಿಷೇಕ ಅಂದ್ರೆ ರುದ್ರಾಭಿಷೇಕ. ರುದ್ರವನ್ನು ಹೇಳ್ತೇವೆ. 11 ಸಲ ರುದ್ರವನ್ನಂದು ಈಶ್ವರನಿಗೆ ಅಭಿಷೇಕ ಮಾಡ್ತೀವಿ. ಅದೇ ರೀತಿಯಾಗಿ ಮಧ್ಯರಾತ್ರಿ 12, 1 ಗಂಟೆಗೆ 2 ಯಾಮಗಳಾಗ್ತಾವೆ.
ಆದ್ರೆ ಅದೇ ಜಲವನ್ನ ನಮ್ಮ ಆರ್ಯ ಸಮಾಜದ ಎಲ್ಲ ಮಿತ್ರರಿಗೂ, ಎಲ್ಲ ಸನ್ಮಿತ್ರರಿಗೂ, ಎಲ್ಲ ಇವರಿಗೆ ನಾವು ಇವತ್ತು ಹಂಚಿಕೆ ಮಾಡಬೇಕು. ಅದನ್ನು ಜಲವನ್ನ ನಾವು ಸ್ನಾನ ಮಾಡೋದ್ರ ಮುಖಾಂತರ, ತ್ರಿವೇಣಿ ಸಂಗಮದ ಜಲವನ್ನು ಸ್ನಾನ ಮಾಡೋದ್ರ ಮುಖಾಂತರ ಆರ್ಯ ಸಮಾಜ ಗಂಗಾವತಿಗೆ ಶ್ರೇಯಸ್ಸು ಲಭಿಸಲಿ ಅಂತೇಳಿ. ಅದು ಸ್ನಾನಕ್ಕೆ ಮಾತ್ರ ಯೋಗ್ಯ ಇರುತ್ತೆ, ಗಂಗಾ ಜಲ ಅಲ್ಲ, ಅದು ತ್ರಿವೇಣಿ ಸಂಗಮದ ಜಲ. ಈ ಸ್ನಾನ ಮಾಡ್ಲಿಕ್ಕೆ ಮಾತ್ರ ಅದನ್ನ ಉಪಯೋಗಿಸ್ಬೇಕು, ಕುಡಿಬಾರ್ದು.
ಹೀಗಾಗಿ ಈ ಒಂದು ಜಲ ಹಂಚಿಕೆ ಅಂದ್ರೆ ಇವತ್ತೇನು ನಾವು ತ್ರಿವೇಣಿ ಸಂಗಮದಿಂದ ಬಂದಿದ್ದೀವಿ, ಆ ಅನುಭವವನ್ನ ಅಧ್ಯಕ್ಷರು ಮತ್ತು ಅವರ ಮನೆಯವರು ಹೋಗಿದ್ರು, ಅವರು ಒಂದೆರಡು ಮಾತು ಹಂಚ್ಕೊಳ್ಬೇಕಂತ ಕೇಳ್ಕೊಳ್ತೀನಿ.
ನಾವೇನು ಈಗ 4 ದಿವಸದ ಹಿಂದ್ಗಡೆ ಹೋಗಿದ್ವಿ ನಾವೇನು ಇದಕ್ಕೆ ಕುಂಭಕ್ಕೆ, ಅಂದ್ರೆ ಯಾವುದೋ ಸಂಗಮಕ್ಕೆ. ಅಷ್ಟು ಚೆನ್ನಾಗಿ ಅಂದ್ರೆ ಅದು ಎಷ್ಟು ಅನುಭವ ಆಯ್ತಂದ್ರೆ ಅದು ಕೋಟಿಗಟ್ಟಲೆ ಜನ. ಆ ಕೋಟಿಗಟ್ಟಲೆ ಜನದಲ್ಲಿ ನಾವು ಹೆಂಗ್ ಹೋಗ್ಬೇಕಪ್ಪ, ಹೆಂಗ್ ಇದು ಮಾಡ್ಬೇಕಂದ್ರೆ ಒಂದ್ಸಲ ನಾವು ಇಲ್ಲಿ ಗುರುಗಳ ಕಡೆ ಸಂಕಲ್ಪ ಮಾಡಿ ಪೂರ್ಣ ತಾಂಬೂಲ ಇಟ್ಟು ನಮ್ಗೆಲ್ಲ ಸುಸೂತ್ರಗಾಗ್ಲಿ ಅಂತೇಳಿ ಮಾಡ್ಕೊಂಡು ನಾವು ಹೋಗಿದ್ದು. ನಮ್ ಜೊತೆ ದೇವರನ್ನೇ ಇದ್ದು ಅದನ್ನ ಕರ್ಕೊಂಡು ಹೋಗಿದಾರಂತೆ. ಅಲ್ಲೇ ಯೋಗಿ ಆದಿತ್ಯನಾಥ್ ಅವರು, ಆಮೇಲೆ.
ಆಪಸಂಭವ ಪಾಹಿಮಾಂ ದೇವ. ಓಂ ಸರ್ವತಂತ್ರ ಕೈಲಾಸ ಋಗ್ವೇದ ತದೇವ ವ್ಯವಸ್ಥಿತೆ ಬ್ರಹ್ಮಾಂಡ ಸರ್ವತಂತ್ರ ಸ್ವತಂತ್ರ ಕೈಲಾಸ.